ಬೆಂಗಳೂರಿನ ಬಿಟಿಎಂ ಬಡಾವಣೆ ಮೊದಲ ಹಂತ ತಾವರೆಕೆರೆ ಮುಖ್ಯರಸ್ತೆಯ ನಾರಾಯಣಗೌಡ ಬಡಾವಣೆಯಲ್ಲಿ ಭೂ ಮಾಫಿಯಾದವರು ಬಡವರ ನಾಲ್ಕು ಶೀಟ್ ಮನೆಗಳನ್ನು ಕೆಡವಿ ಬೀದಿಪಾಲು ಮಾಡಿದ ಘಟನೆ ವರದಿಯಾಗಿದೆ. ನಿವೇಶನವನ್ನು ಜೆಸಿಬಿ ಮೂಲಕ ಸ್ವಚ್ಛ ಮಾಡುವಾಗ ಅದರ ಪಕ್ಕದಲ್ಲಿರುವ ನಾಲ್ಕು ಶೀಟ್ ಮನೆಗಳನ್ನು ಒಡೆದು ಹಾಕಿ ಆ ಬಡ ಕುಟುಂಬದ ಮೇಲೆ ದೌರ್ಜನ್ಯ ಮೆರೆದಿದ್ದಾರೆ. ಕಳೆದ ಎಪ್ಪತ್ತು ವರ್ಷಗಳಿಂದ ಇದೇ ಪ್ರದೇಶದಲ್ಲಿ ವಾಸವಾಗಿರುವ ಹಿರಿಯ ಜೀವ ವಾಮಲಮ್ಮ ಅವರ ಶೀಟ್ ಮನೆ ಕೆಡವಿದ ಬಗ್ಗೆ ತನ್ನ ನೋವನ್ನು ಹಂಚಿಕೊಂಡಿದ್ದು ಹೀಗೆ.
ನಾನು ಇಲ್ಲೇ ಇದ್ದಿದ್ದು, ಇನ್ನು ಎಲ್ಲಿ ಹೋಗ್ಲಿಲ್ಲ. ನಾನು ಎಲ್ಲಿ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ.
ಹೇಳಿ ಹೇಳಿ.
ಏನು ಹಾಂ ನನ್ಕ ನಿಮ್ಕೋ ಮನೆ ಕಟ್ಕೊಡ್ತೀನಿ ಅಂದರು. ಹ್ಞೂ ನೀನು ಅಡ್ಡ ಬರಬೇಡ, ಮನೆ ಕಟ್ತೀನಿ, ಮ ಸಿಕ್ಕೋಗ್ಬಿಟ್ಟೆ ಇಲ್ಲಿ, ಇಲ್ಲಿ ಇದು ಬೀಳ್ತದೆ, ಸಿಕ್ಕೋಗ್ಬಿಟ್ಟೆ, ಮನೆ ಕಟ್ಕೊಡ್ತೀವಿ, ನೀವು ದಿಗಿಲು ಬೀಳಬೇಡ ಅಂದ. ಆರು ಜನ ನೋಡಿದೆ, ಐದು ಜನ ಗ್ಯಾರಂಟಿ, ಐದು ಜನ ಒಬ್ಬೊಬ್ರು ಇಷ್ಟಿಷ್ಟು ದಪ್ಪ ಇದ್ದರು. ನಮ್ಕೊ ಅವನು ಮಾತಾಡ್ಸೋ ತಲಕೆ ನನ್ಗೊಂಥರ ಬೇಜಾರಾಗೋಯ್ತು. ಕುಡಿದ್ಬಿಟ್ಟು ಬಂದಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ. ಇಲ್ಲೇ ನೋಡು. ಹ್ಞೂ ನಾವಿನ್ನೇನು ಅರವತ್ತು ಎಂಬತ್ತು ವರ್ಷದಿಂದ ಇದ್ದೀವಿ. ನಮ್ಮ ಹುಡುಗನ ನೋಡಿ ಇಲ್ಲೆಲ್ಲ ಅವನ ಅವನು ಇದು ಕಾಡು. ಆವಾಗ ನಾವು ಬರೋ ಪಾಟಿಗೆ ಇಲ್ಲಿ ಏನು ಮನೆಗಳು ಗಿನ್ಗಳು ಏನೂ ಇಲ್ಲ, ನಾವೇ ಫಸ್ಟ್ ಬಂದಿದ್ದು ಇಲ್ಲಿಗೆ. ಹ್ಞೂ ಕಾಡು.
ನನ್ನ ತಂಗಿ ಹಬ್ಬಕ್ಕೆಂದು ಊರಿಗೆ ಹೋದಾಗ ಏಕಾಏಕಿ ದುಷ್ಕರ್ಮಿಗಳು ಬಂದು ಜೆಸಿಬಿಯಿಂದ ಮನೆ ಕೆಡವಿ ಬೆಲೆ ಬಾಳುವ ವಸ್ತುಗಳನ್ನು ದೋಚಿದ್ದಾರೆ ಎಂದು ಸ್ಥಳೀಯ ನಿವಾಸಿ ಪಾಪಣ್ಣ ಆರೋಪಿಸಿದರು.
ಸರ್, ನನ್ನ ಹೆಸರು ಪಾಪಣ್ಣ ಅಂತೇಳಿ. ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಆ ದೊಡ್ಡ ಬಿಲ್ಡಿಂಗಲ್ಲಿ ವಾಸವಾಗಿದ್ದೀನಿ. ನನ್ನ ತಂಗಿಗೆ ಈ ಮನೇನ ಹದಿನೈದು ವರ್ಷದ ಹಿಂದೆ ನಾನು ನಮ್ಮ ತಾಯಿದು ಆಸ್ತಿ ಮಾರಿಬಿಟ್ಟು ಇದನ್ನು ತಗೊಂಡಿದ್ದೆ. ತಗೊಂಡು ನನ್ನ ತಂಗಿಗೆ ಗಿಫ್ಟ್ ಮಾಡಿಕೊಟ್ಟಿದ್ದೀನಿ. ಯಾರೋ ಕಿಡಿಗೇಡಿಗಳು ಮೊನ್ನೆ ಈ ಕಡೆ ಬಂದು ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾವು ಹಂಗಾಗಿ ಕೇರ್ಲೆಸ್ ಆಗಿ ಸುಮ್ಮನೆ ಇದ್ಬಿಟ್ಟಿವಿ. ಲಾಸ್ಟಿಗೆ ನೋಡಿದ್ರೆ ಇಲ್ಲಿ ಬಂದು ಐದುವರೆಗೆ ಎಲ್ಲ ಕೆಡವಿ ನಮ್ಮ ತಂಗಿದು ಒಡವೆ, ವಸ್ತು, ದುಡ್ಡು, ಕಾಸು, ಎರಡು ಹೆಣ್ಮಕ್ಳು ನನ್ನ ತಂಗಿಗೆ. ಆ ಎರಡು ಹೆಣ್ಮಕ್ಳು ಮದುವೆ ಮಾಡೋಕ್ಕೋಸ್ಕರ ಅವಳು ಕೂಲಿ ಮಾಡಿ ಮನೆ ಕೆಲಸ ಮಾಡಿ ಒಂದೊಂದು ರೂಪಾಯಿನೂ ಸೇರಿಸಿಟ್ಕೊಂಡು ಆ ಮಕ್ಕಳು ಮದುವೆ ಮಾಡೋಣ ಅಂತೇಳಿ ಇಟ್ಟಿದ್ದನ್ನು ಆ ಸೂಟ್ ಕೇಸ್ ಸಮೇತ ತಗೊಂಡೋಗ್ಬಿಟ್ಟಿದ್ದಾರೆ. ಎಲ್ಲ ಸಾಮಾನು ತಾವೇ ನೋಡ್ತಾ ಇದ್ದೀರಿ, ಎಲ್ಲ ಹೊರಗಡೆ ಬಿದ್ದಿದೆ. ಎಲ್ಲ ಹೊಡೆದು ಧ್ವಂಸ ಮಾಡಾಕಿದ್ದಾರೆ. ಟಿ ವಿ ಗಿವಿ ಆ ಸೂಟ್ ಕೇಸ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಇಲ್ಲೇನೂ ಇಲ್ಲ. ಆ ಲೆವೆಲಿಗೆ ಮಾಡಿ ಎಲ್ಲ ಸರ್ವನಾಶ ಮಾಡಿದ್ದಾರೆ. ನಾವು ಯಾರಾದರೂ ಏನಾದರೂ ಬಂದು ಹೇಳ್ತೀವಿ ಅಂದರೆ ನಮ್ಮನ್ನು ಹೊಡಿತೀವಿ, ಮುಗಿಸ್ತೀವಿ, ಆ ಥರ ಈ ಥರ ಅಂತ ಎದುರಿಸ್ತಾ ಇದ್ದಾರೆ. ನಾವು ಏ ಇದು B T M layout first stage ಅಂತೇಳಿ, seventy two ward number one seventy two.
ಯಾರಿದ್ದಾರೆ?
ಸರ್, ಇಲ್ಲಿ ಬಂದು ಕೆಲಸ ಮಾಡೋರೆಲ್ಲ ಅವ್ರು ರಾಮಲಿಂಗಾರೆಡ್ಡಿ ಅವರು ಹೆಸರು ಹೇಳ್ತಾರೆ, ಬಟ್ ಅವರು ಇದರಲ್ಲಿ ಇದಾರೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಅವರಂತೂ ಇಂಥದಕ್ಕೆಲ್ಲ ಅವಕಾಶ ಕೊಡಲ್ಲ. ಇವರು ಅವ್ರ ಹೆಸರನ್ನ ಬಳಸ್ಕೊಂಡು ಅವ್ರ ಹೆಸರಿಗೆ ಮಸಿ ಬಳಸೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿತ್ಯ ಇದು ನಡೀತಾ ಇದೆ. ಅವ್ರ ಸಾಹೇಬ್ರ ಗಮನಕ್ಕೆ ಇದೆಲ್ಲ ಹೋಗಿಲ್ಲ ಅಂತ ಕಾಣಿಸ್ತತೆ. ತಮ್ಮ ಮೂಲಕ ಇದೆಲ್ಲ ಇಡೀ ದೇಶಕ್ಕೆ ಗೊತ್ತಾಗಬೇಕು ಸರ್. ಇಂಥವ್ರನ್ನ ನೀವು ತಡೆ ಹಾಕಿಲ್ಲ ಅಂದರೆ ನಾವು ಈ ಸಮಾಜದಲ್ಲಿ ನಮ್ಮಂಥವ್ರು ಬದುಕಕ್ಕಾಗಲ್ಲ ಸರ್.
ಇಲ್ಲ, ಈಗ ಇದು ಹೊಡೆದಾಕಿದಾರಲ್ಲ, ಅವಾಗ ನೀವು ಯಾರನ್ನ ಇದ್ರ ಯಾರನ್ನ ಗೊತ್ತಿರೋರು?
ನಾವು ಯಾರೂ ಇದ್ದಿಲ್ಲ ಸರ್. ನಮ್ಮ ತಂಗಿ ಊರಿಗೆ ಹೋಗಿದ್ದಾಳೆ ಹಬ್ಬಕ್ಕೋಸ್ಕರ. ಆ ಹಬ್ಬಕ್ಕೆ ಹೋಗಿರೋ ಟೈಮ್ ನೋಡ್ಕೊಂಡು ಈ ಕಡೆಯಿಂದ ಸೀಟ್ ಸ್ವಲ್ಪ ಹೊಡೆದಾಕಿ ನೋಡ್ಬಿಟ್ಟು ಒಳಗಡೆ ಯಾರೂ ಇಲ್ಲ ಅಂತ ತಿಳ್ಕೊಂಡ್ಮೇಲೆ ಇದನ್ನು ಕೆಡವಿದ್ದಾರೆ. ಈ ಸೈಟಿಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಅದೇ ಬೇರೆ. ಅದು ನಾರಾಯಣಗೌಡ ಲೇಔಟ್, ಅದು ಪೂರ್ತಿ. ಇದು ಈ ಕಡೆ ಯಾರ್ದು ಅಂತ ಗೊತ್ತಿಲ್ಲ. ಇದು ಸುಮಾರು ಮೂವತ್ತು ವರ್ಷದಿಂದ ಕೇಸು, ಕೋರ್ಟು, ಕಚೇರಿ ಅಂತ ಓಡಾಡ್ತಾ ಇದ್ದಾರೆ. ಗಲಾಟೆಗಳು ನಡೀತಾ ಇದ್ದಾವೆ. ಎಷ್ಟೋ ಜನ ಬಂದಿದ್ದಾರೆ. ಬೆಂಗಳೂರಲ್ಲಿರೋ ಡಾನ್ಗಳೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿ. ಅಂಥದ್ರಲ್ಲಿ ಅಮಾಯಕರದ್ದು ಈ ಥರ ಮಾಡ್ತಾ ಇದ್ದಾರೆ, ಧ್ವಂಸ ಮಾಡ್ತಾ ಇದ್ದಾರೆ. ಆ ಪಕ್ಕದಲ್ಲಿ ಆ ಅಜ್ಜಿದು ಎಲ್ಲ ಹೊಡೆದಾಕಿದ್ದಾರೆ. ಏನು ನಾವು ಯಾರು ಏನು ಕೇಳಂಗಿಲ್ಲ ಸರ್. ಕೇಳಿದ್ರೆ ಸಾಯಂಕಾಲನೇ ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ, ಮಾತಾಡ್ತಾರೆ. ನಿನ್ನೆ ತರ್ಕೊಂಡೋಗಿ ಜೆ ಸಿ ಬಿ ಅವ್ರನ್ನ ಸ್ಟೇಷನಲ್ಲಿ ಬಿಟ್ಟಿದ್ದೀವಿ. ಸ್ಟೇಷನಲ್ಲಿ ಬಿಟ್ಟರೆ ಐದು ನಿಮಿಷ ಯಾರ್ದು ಫೋನ್ ಬಂದು ಸಬ್ ಇನ್ಸ್ಪೆಕ್ಟ್ರಲ್ಲಿ ಬಂದು ಮಾತಾಡ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅವರು ಸಬ್ ಇನ್ಸ್ಪೆಕ್ಟ್ರಿಲ್ಲಿಂದ ಹೋಗಿದ ತಕ್ಷಣವೇ ಅವ್ರನ್ನ ಒಳಗಡೆ ಹಾಕೋಣ ಇರೋ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ, ಇಲ್ಲಿ ಸಾಮಾನೆಲ್ಲ ಹಿಂಗೆ ಹಾಕಿ ಹಾಕಿದ್ದಾರೆ, ಅವ್ರನ್ನ ಅಲ್ಲೇ ಕೂರಿಸ್ಕೋ ಅಂತ ಹೇಳಿದ್ರು. ಇಲ್ಲಿಂದ ಇವರು ಹೋಗೋ ಅಷ್ಟೊತ್ತಿಗೆ ಅವ್ರಿಗೆ ಫೋನ್ ಬಂತು, ಟಕ್ಕಂತ ಅವ್ರನ್ನ ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್.
ಇದಕ್ಕೆ ಮುಂಚೆ ಬೆದರಿಕೆ ಕರೆ ಏನೋ ಬಂದಿತ್ತಾ ನಿಮಗೆ?
ಸರ್, ನಮಗೇನು ಬೇಕಾದಷ್ಟು ಬಂದಿದ್ದಾವೆ ಸರ್ ಆ ಥರದ್ದೆಲ್ಲ. ನಾವು ಹಿಂದೆ ಬೇರೆ ಬೇರೆ ವಿಚಾರಗಳಲ್ಲೆಲ್ಲ ನಮ್ಮನ್ನು ಎದುರಿಸಿದ್ದಾರೆ, ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ನಾವು ಅದಕ್ಕೆಲ್ಲ ತಲೆ ಕಟ್ಸ್ಕೊಂಡೆ ನಮ್ಮ ಜೀವನ ಏನೋ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮುಂಚೆ ಇದೇ ಥರ ಇದೇ ಆಗಿತ್ತಾ ಇದ್ರ?
ಆಗಿದೆ ಸರ್ ಬೇಕಾದಷ್ಟು. ಆ ಕಡೆ ನನ್ನ ಮನೆ ಹಿಂದ್ಗಡೆ ಕೂಡ ಒಬ್ರದ್ದು ಮನೆ ಕಟ್ಟಿದ್ರು, ಅಲ್ಲೂ ಅದೇ ಥರನೇ ನಮ್ಮ ಬಿಲ್ಡಿಂಗಿಗೆ ಡ್ಯಾಮೇಜ್ ಮಾಡಿ ಅಲ್ಲಿ ಜಾಗ ಬಿಡದೆ ಸೆಟ್ ಬ್ಯಾಕ್ ಬಿಡದೆ ಕಟ್ಟಿದ್ದಾರೆ. ಕೇಳೋಕೆ ಹೋದರೆ ನನ್ನ ಹೊಡೆಯೋಕ್ಕೆ ಬಂದರು. ಈ ಥರ ನಿರಂತರವಾಗಿ ನಮ್ಮ ಮೇಲೆ ದಾಳಿ ನಡೀತಾನೇ ಇದೆ. ಆದರೆ ಅವ್ರನ್ನ ಎದುರಾಕೊಂಡು ಇಲ್ಲಿ ಯಾರೂ ಓಡಾಡಲ್ಲ, ಅವ್ರನ್ನ ಎದುರಾಕೊಂಡು ಯಾರೂ ಓಡಾಡಲ್ಲ, ಎಲ್ಲ ಎದುರ್ತಾರೆ. ಓ
ಯಾರಂತ ಸರ್? ಯಾರನ್ನ ಒಬ್ರು ಪರ್ಟಿಕ್ಯುಲರ್ ಆಗಿ ಇರ್ತಾರಲ್ಲ, ರೌಡಿಗಳಿದ್ರು ಯಾರನ್ನ ಒಬ್ರು.
ಅವರು ಇಲ್ಲಿ ಬರೋಲ್ಲ ಸರ್, ಗುಂಡಾಗಳನ್ನ ಮಾತ್ರ ಕಳಿಸ್ತಾರೆ.
ಹಾಂ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಡ ಕುಟುಂಬಗಳ ನೆರವಿಗೆ ಧಾವಿಸಿ ಇವರಿಗೆ ನ್ಯಾಯ ದೊರಕುವಂತೆ ಮಾಡಬೇಕೆಂದು ನಾವು ಆಶಿಸುತ್ತೇವೆ.